ನಮ್ಮ ಎಸ್ ಸಿ ಎಸ್ ಟಿಗೆ ಇದು ಇರದ ಇದ್ದಂಥ ಅನುದಾನನ ಇಪ್ಪತ್ತೈದು ಸಾವಿರ ಕೋಟಿ
ನಮ್ಮ ಒಂದು ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಬರಬೇಕಂತ ಅನುದಾನವನ್ನು
ಮುಸ್ಲಿಂ ಅವ್ರು ಕೊಟ್ರೆ ನಾವು ನಮ್ಮಂಥವ್ರು ಬಡವ್ರು ಏನು ಮಾಡೋದು?
ಏನಕ್ಕೋಸ್ಕರ ಕೊಡ್ತವ್ರೆ?
ನಮ್ಮಂಥ ಬಡವ್ರನ್ನ ಮುಂದೆ ತಗೊಂಬರ್ತಾ ಇಲ್ಲ, ಇನ್ನ ಹಳ್ಳಕ್ ತಳ್ತಾ ಇದ್ದೀರಾ ಹೊರ್ತು ಮುಂದೆ ತರ್ತಾ ಇಲ್ಲ. ಇನ್ನ ಕಷ್ಟನೇ ಪಡ್ತಾ ಇದೀವಿ ಹೊರ್ತು ನಮ್ಗೇನು ಅನುಕೂಲ ಆಯ್ತಾ ಇಲ್ಲ.
ಕೆಲ್ಸಕ್ಕೆ ಹೋಗ್ಬಾರ್ದಂತೆ, ಮೂರು ಸಾವಿರ ರೂಪಾಯಿ ಅಕೌಂಟ್ಗೆ ಹಾಕ್ತಾರಂತೆ, ಯಾಕೆ ಹಾಕ್ತಾರದು?
ಹಿಂದೂಗಳು ಮತ್ತು ಮುಸ್ಲಿಮ್ಸ್ಗಳು ಒಡೆಯುವಂಥ ಕೆಲಸಗಳು ಇವರು ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರ.
ಇವರ ಗ್ಯಾರಂಟಿ ಯೋಜನೆಗಳಿಗೆ ಬಳಸ್ಕೊಂಡಿದ್ದಾರೆ.
ಏಂತಕ್ಕೆ ಬಳಸ್ತಾ ಇದ್ದಾರೆ ಅಂದ್ರೆ, ನಮ್ಮಲ್ಲಿ ಮೊದಲು ರೈತರಿಗೆ ಗಂಗಾ ಕಲ್ಯಾಣ ಅಂತ ಯೋಜನೆ ಬರ್ತಾ ಇತ್ತು. ಆ ಗಂಗಾ ಕಲ್ಯಾಣ ಯೋಜನೆಯಿಂದ ರೈತರು ಇವತ್ತು ಒಂದು ಉತ್ತಮವಾದ ಬೆಳೆ ಬೆಳೀತಾ ಇದ್ರು, ಅವ್ರಿಗೊಂದು ಮೂಲ ಸೌಕರ್ಯಗಳು ಸಿಗ್ತಾ ಇತ್ತು ನೀರಿಂದ. ಆ ನಂತರದಲ್ಲಿ ಈಗ ವಿದ್ಯಾರ್ಥಿಗಳಿಗೆ ಏನ್ ಮಾಡ್ತಾ ಇದ್ದಾರೆ, ಸ್ಕಾಲರ್ಶಿಪ್ ಬರ್ತಾ ಇತ್ತು, ಪ್ರೋತ್ಸಾಹಧನ ಅಂತ ಬರ್ತಾ ಇತ್ತು.
ಮಕ್ಕಳಿಗೆ ಸ್ಕಾಲರ್ಶಿಪ್ ಇಪ್ಪತ್ತೈದು ಸಾವಿರ ರೂಪಾಯಿ ಹಾಕ್ಬೇಕಾಗಿರೋದನ್ನ ಹತ್ತು ಸಾವಿರ ರೂಪಾಯಿ ಹಾಕ್ತಿದ್ದಾರೆ ಮೇಡಮ್. ಏನಕ್ಕೆ ಆ ಥರ ಮಾಡಬೇಕು?
ಸರ್, ಸ್ಕಾಲರ್ಶಿಪ್ ಆದರೆ ಈಗ ಹೋದ ತಿಂಗಳಲ್ಲಿ ಅಲ್ಪ ಅಲ್ಪಸಂಖ್ಯಾತರು ಬಂದಿದೆ. ಈಗ ನಮ್ಮ ಹಿಂದೂಗಳಿಗೆ ಯಾವುದೇ ರೀತಿಯಲ್ಲಿ ಸ್ಕಾಲರ್ಶಿಪ್ ಬರ್ತಾ ಇಲ್ಲ.
ನಮ್ಗೆ ಹಕ್ಕು ಬೇಕು, ನಮ್ಮ ಸಂವಿಧಾನದಲ್ಲಿ ಏನ್ ಬರ್ದೈತೆ ಅದು ನಮ್ಗೆ ಆಗ್ಲೇಬೇಕು ಮೇಡಮ್.
ಕಾಂಗ್ರೆಸ್ ಸರ್ಕಾರ ನಮ್ಮ ಎಸ್ ಸಿ ಎಸ್ ಟಿ ಸಮುದಾಯದವ್ರಿಗೆ ಕೊಡ್ತೀವಿ ಕೊಡ್ತೀವಿ ಅಂತ ಚಂಪ್ ಕೊಟ್ಟಿದ್ದೀರಾ ನೀವು ನಮಗೆ.
ನೀವು ಚೊಂಬು ಕೊಟ್ಟಿದ್ದೀರಾ, ನಾವು ನಿಮಗೆ ಚಿಪ್ ಕೊಡ್ತೀವಿ, ನೋಡ್ತಾ ಇರಿ ಮುಂದೆ.
ನಾವು ಮುಂದಿನ ದಿನಗಳಲ್ಲಿ ನಿಮ್ಗೆ ಕೊಡ್ತೀವಿ. ನಾವು ಕೊಡೋಂತ ನೀವು ಇಟ್ಕೊಳ್ಳಿ, ನೋಡೋಂತ ತಾಕತ್ತಿದ್ರೆ ನೀವು ಇಟ್ಕೊಳ್ಳಿ, ನಾವು ಕೊಡ್ತೀವಿ ಚಿಪ್ನ.
ಮುಂದಿನ ಎಲೆಕ್ಷನ್ ಬರಲಿ, ನಾವು ಚಿಪ್ ಕೊಡ್ತೀವಿ.